ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋದ ಮೂಲಕ ನಾವು ಸಮಾಜ ವಿಜ್ಞಾನ ಪಾಠದಲ್ಲಿ 8ನೇ ತರಗತಿಯ ಅಧ್ಯಾಯ 2 ಭರತ ವರ್ಷ, ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ ಈ ಪಾಠವನ್ನು ತಿಳಿತಾ ಹೋಗೋಣ. ಮುಖ್ಯವಾಗಿ ಇದರಲ್ಲಿ ಪಾಠದ ವಿವರಣೆಯನ್ನು ತಿಳಿತಾ ಹೋಗೋಣ. ಇದು ಪರಿಷ್ಕೃತ ಆವೃತ್ತಿ 2024. ಹಾಗೆಯೇ ನನ್ನ ಚಾನಲಲ್ಲಿ ನಿಮಗೆ ಪಾರ್ಟ್ 1ನಲ್ಲಿ ಪಾಠದ ವಿವರಣೆ ಒಂದು ಕಾರ್ಟೂನ್ ಚಿತ್ರದ ಮೂಲಕ ತಿಳಿಸಲಾಗುತ್ತೆ, ಇನ್ನೊಂದು ನಿಮಗೆ ಪಠ್ಯಪುಸ್ತಕದ ವಿವರಣೆ ಮೂಲಕ ಲಭ್ಯವಿರುತ್ತೆ. ಪಾರ್ಟ್ 1 ಎರಡು ರೀತಿಯಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ, ನಿಮಗೆ ಅನುಕೂಲ ಆಗುತ್ತೆ. ಮತ್ತು ಚಿಕ್ಕ ಮಕ್ಕಳು ಓದೋರಿದ್ದರೆ ನೀವು ಅದನ್ನು ನೋಡಿ ಸಹ ಕಲಿಬೋದು, ಓದೋ ಮಕ್ಕಳಿಗೂ ಯೂಸ್ ಆಗಲಿ ಅಂತ ಆ ರೀತಿ ಮಾಡಿದ್ದೀನಿ. ಪಾರ್ಟ್ 2ನಲ್ಲಿ ಅಭ್ಯಾಸ ಭಾಗದ ಪ್ರಶ್ನೋತ್ತರಗಳು, ಪಾರ್ಟ್ 3ನಲ್ಲಿ 1 ಅಂಕದ ಪ್ರಶ್ನೋತ್ತರಗಳು, ಹಾಗೆಯೇ ಪಾರ್ಟ್ 4ನಲ್ಲಿ ವಿವರಣಾತ್ಮಕ ಪ್ರಶ್ನೋತ್ತರಗಳು ಲಭ್ಯವಿರುತ್ತೆ. ನೀವು ಅದನ್ನು ಹೋಗಿ ನೋಡ್ಕೊಬೋದು. ಇದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗೆಯೇ ನನ್ನ ಚಾನಲ್ನಲ್ಲಿ ನಿಮಗೆ PST, GPT, TET, HSTಗೆ ಸಂಬಂಧಪಟ್ಟ ಎಲ್ಲ ಪಾಠಗಳು ಅಧ್ಯಾಯವಾರು ಲಭ್ಯವಿರುತ್ತೆ. 6ರಿಂದ 10ನೇ ತರಗತಿಯ ಪಾಠದ ವಿವರಣೆಯನ್ನು ನೀವು ನೋಡ್ಬೋದು. ನನ್ನ ಚಾನಲ್ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಹಾಗಿದ್ರೆ ಬನ್ನಿ ಶುರು ಮಾಡೋಣ. ಇದು ಪಾಠದ ವಿವರಣೆ ಕಾರ್ಟೂನ್ ಅಭಿನಯದ ಮೂಲಕ.
ಗುಡ್ ಮಾರ್ನಿಂಗ್ ಚಿಲ್ಡ್ರನ್, ಹೇಗಿದ್ದೀರಾ ಎಲ್ಲರೂ?
Good morning ma'am. Good morning ma'am.
Good morning ಮಕ್ಕಳೇ. ಈ ದಿನ ನಾವು ಸಮಾಜ ವಿಜ್ಞಾನ ಪಾಠದಲ್ಲಿ ಅಧ್ಯಾಯ 2ನ್ನು ಕಲಿಯೋಣ. ಎರಡನೇ ಅಧ್ಯಾಯ ಭರತ ವರ್ಷ, ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ. Okay ma'am. ಓ, ಈ ಪಾಠನೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ಲ ಮ್ಯಾಮ್? ಇದರಲ್ಲಿ ನಮಗೆ ಏನೆಲ್ಲ ಮಾಹಿತಿ ಸಿಗುತ್ತೆ ಮ್ಯಾಮ್? ಇದರಲ್ಲಿ ನಾವು ಮುಖ್ಯವಾಗಿ ಭಾರತ ಒಂದು ಉಪಖಂಡ ಹಾಗೂ ಪರ್ಯಾಯ ದ್ವೀಪ ಅಂತ ತಿಳಿತೀವಿ, ಮತ್ತು ಭಾರತದ ಭೌಗೋಳಿಕ ಲಕ್ಷಣಗಳು ಏನೇನಿದೆ ಅಂತ ತಿಳಿತೀವಿ, ಮತ್ತು ಭಾರತದ ನೆರೆಯ ರಾಷ್ಟ್ರಗಳನ್ನು ಗುರುತಿಸೋದು ಹೇಗೆ, ಯಾವ್ಯಾವುದಿದ್ದಾವೆ ನೆರೆಯ ರಾಷ್ಟ್ರಗಳು, ಮತ್ತು ಚರಿತ್ರೆಯ ಪೂರ್ವಕಾಲದಲ್ಲಿನ ಮಾನವನ ಜೀವನ ಶೈಲಿ, ಭಾರತದಲ್ಲಿ ಚರಿತ್ರೆಯ ಪೂರ್ವಕಾಲದ ಶಿಲಾಯುಗಗಳು, ಇವುಗಳ ಬಗ್ಗೆ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗ್ತೀವಿ. Okay ma'am. ನೋಡಿ, ಇಲ್ಲಿ ಜಗತ್ತಿನ ಪ್ರತಿಯೊಂದು ರಾಷ್ಟ್ರ ಹಾಗೂ ಜನಸಮುದಾಯಗಳ ಚರಿತ್ರೆ ಮತ್ತು ಸಂಸ್ಕೃತಿಯನ್ನು ರೂಪಿಸುವಲ್ಲಿ ಭೌಗೋಳಿಕ ಪರಿಸರಗಳು ಪ್ರಭಾವವನ್ನು ಬೀರ್ತವೆ. ಮಾನವನ ಜೀವನಕ್ಕೂ ಅವನ ಪರಿಸರಕ್ಕೂ ನಿಕಟವಾದ ಸಂಬಂಧ ಇದೆ. ಆದ್ದರಿಂದ ಮನುಷ್ಯನ ಚರಿತ್ರೆ ತಿಳಿಯಲು ಭೌಗೋಳಿಕ ಪರಿಸರದ ಅರಿವು ಅತ್ಯಂತ ಅವಶ್ಯಕ. ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ವಿಶಾಲ ಪ್ರದೇಶವನ್ನು ಹೊಂದಿರುವ ಭಾರತವು ಒಂದು ಉಪಖಂಡ. ಏನು? ಭಾರತವು ಒಂದು ಉಪಖಂಡ.
ಹಾಗೆಯೇ ಇದು ಮೂರು ಕಡೆ ನೀರಿನಿಂದಲೂ ಮತ್ತು ಒಂದು ಕಡೆ ಭೂಭಾಗದಿಂದಲೂ ಆವೃತವಾಗಿರೋದ್ರಿಂದ ಇದನ್ನು ಪರ್ಯಾಯ ದ್ವೀಪ ಅಂತ ಕರಿತೀವಿ. ಮೂರು ಕಡೆ ನೀರಿನಿಂದ, ನಮ್ಮ ಭಾರತದ ಭೂಪಟ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಇದರ ಮೂರು ಕಡೆ ಅಂದರೆ ಪೂರ್ವ, ಪಶ್ಚಿಮ ಮತ್ತು ದಕ್ಷಿಣ ಭಾಗದಲ್ಲಿ ನೀರಿದೆ. ಹಾಗೆಯೇ ಉತ್ತರದ ಭಾಗದಲ್ಲಿ ಭೂಮಿಯನ್ನು ಹೊಂದಿದೆ. ಹಾಗಾಗಿ ಇದನ್ನು ಪರ್ಯಾಯ ದ್ವೀಪ ಅಂತ ಕರಿತೀವಿ. ಮೂರು ಕಡೆ ನೀರಿನಿಂದಲೂ ಮತ್ತು ಒಂದು ಕಡೆ ಭೂಭಾಗದಿಂದಲೂ ಆವೃತವಾಗಿರೋದರಿಂದ ಇದನ್ನು ಏನಂತ ಕರಿತೀವಿ? ಪರ್ಯಾಯ ದ್ವೀಪ. ಹಾಂ, ಪರ್ಯಾಯ ದ್ವೀಪ ಅಂತ ಕರಿತೀವಿ. ಭಾರತ ಇಂದು ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾ ಮತ್ತು ಮಯನ್ಮಾರ್ಗಳೊಂದಿಗೆ ತನ್ನ ಭೂಗಡಿಯನ್ನು ಹೊಂದಿದೆ. ಏನನ್ನು ಹೊಂದಿದೆ? ಭೂಗಡಿ. ಭೂಗಡಿ ಅಂದರೆ ಹಿಂದೆ ಭಾರತ ಇವೆಲ್ಲ ನನಗೇನು ಹೇಳಿದೆ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾ, ಮಯನ್ಮಾರ್ ಇವುಗಳನ್ನೆಲ್ಲ ಹೊಂದಿತ್ತು. ಇವಿಷ್ಟು ಸೇರಿ ಭಾರತ ಅಂತ ಕರಿತಿದ್ರು ಹಿಂದೆ. ಆದರೆ ಈಗ ಅವುಗಳಿಗೆ ಬಾರ್ಡ್ರ್ ಬಂದಿದೆ. ಅಂದರೆ ಅಲ್ಲಿ ಪಾಕಿಸ್ತಾನ ಬೇರೆ ಆಗಿದೆ, ಅಫ್ಘಾನಿಸ್ತಾನ, ಚೀನಾ ಇವುಗಳೆಲ್ಲ ಬೇರೆ ಆಗಿದೆ, ನಮ್ಮ ಭಾರತನೇ ಬೇರೆ ಆಗಿದೆ. ಇದನ್ನು ಭೂಗಡಿ ಅಂತ ಕರಿತೀವಿ. ಈಗ ನೀವು ಭೂಪಟದಲ್ಲಿ ನೋಡ್ತಾ ಇರೋ ಪ್ರದೇಶ ಇವುಗಳನ್ನೆಲ್ಲ ಸೇರಿ ಒಟ್ಟಿಗೆ ಅಖಂಡ ಭಾರತ ಅಂತ ಕರಿತಾ ಇದ್ರು. ಅಂದರೆ ಇವುಗಳನ್ನೆಲ್ಲ ಒಳಗೊಂಡಿತ್ತು. ಈಗೆಲ್ಲ ಏನು ಪ್ಲೇಸ್ ಹೇಳಿದೆ ನಾನು, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾ ಮತ್ತು ಮಯನ್ಮಾರ್ಗಳನ್ನೆಲ್ಲ ಒಳಗೊಂಡಿತ್ತು. ಆದ್ದರಿಂದ ಇದನ್ನು ಅಖಂಡ ಭಾರತ ಅಂತ ಕರಿತಿದ್ರು. ಹಾಗೆಯೇ ಭಾರತಕ್ಕೆ ಬೇರೆ ಬೇರೆ ಹೆಸರುಗಳು ಸಹ ಇದ್ವು. ಏನದೆಲ್ಲ? ಭರತವರ್ಷ, ಭರತಖಂಡ, ಸಿಂಧು ದ್ವೀಪ, ಬೃಹತ್ ಭಾರತ ಮತ್ತು ಅಖಂಡ ಭಾರತ ಅಂತ ಮುಂತಾದ ಹೆಸರಿಂದ ಕರೆಯಲಾಗ್ತಾ ಇತ್ತು. ಓಕೆ, ಏನೆಲ್ಲ ಹೆಸರನ್ನೆಲ್ಲ ಕರಿತಾ ಇದ್ರು? ಅಖಂಡ ಭಾರತ, ಭರತವರ್ಷ, ಭರತಖಂಡ, ಸಿಂಧೂ ದ್ವೀಪ, ಬೃಹತ್ ಭಾರತ. ನೆನ್ಪಿಟ್ಕೋಬೇಕಿದ್ನೆಲ್ಲ. ನೆಕ್ಸ್ಟು ನಾವು ನೋಡೋದಾದರೆ ಪ್ರಸ್ತುತ ಭಾರತದಲ್ಲಿ 28 ರಾಜ್ಯಗಳು ಹಾಗೂ ರಾಷ್ಟ್ರೀಯ ರಾಜಧಾನಿ ದೆಹಲಿಯನ್ನು ಸೇರಿ 8 ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿದೆ. ಎಷ್ಟು ರಾಜ್ಯಗಳು? 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳು. ಭಾರತದ ಭೂರಚನೆಯು ಉತ್ತರದಲ್ಲಿ ಹಿಮಾಲಯದ ಪರ್ವತ ಶ್ರೇಣಿಗಳನ್ನು, ಸಮತಟ್ಟಾದ ಸಿಂಧು ಗಂಗಾ ಬಯಲು ಪ್ರದೇಶವನ್ನು, ದಕ್ಷಿಣದ ದಖನ್ ಪ್ರಸ್ಥಭೂಮಿಯನ್ನು ಹಾಗೂ ಕರಾವಳಿ ತೀರ ಪ್ರದೇಶವನ್ನು ಹೊಂದಿದೆ. ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಯು ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಶಿಖರಗಳನ್ನು ಒಳಗೊಂಡಿದೆ. ಭಾರತದ ಸುರಕ್ಷತೆಯನ್ನು ಹಾಗೂ ಭದ್ರತೆಯನ್ನು ಇವು ಕಾಯ್ದಿರಿಸಲು ಸಹಾಯವಾಗಿವೆ. ಪ್ರಾಚೀನ ಭಾರತದ ಮೇಲೆ ಉತ್ತರದ ಹಿಮಾಲಯದ ಮೂಲಕ ಆದ ಅತಿಕ್ರಮಣಗಳು ವಿರಳ. ವಾಯುವ್ಯ ಭಾರತದಲ್ಲಿನ ಬೊಲಾನ್ ಮತ್ತು ಖೈಬರ್ ಕಣಿವೆಗಳ ಮೂಲಕವೇ ದಾಳಿಗಳು ಸಂಭವಿಸಿವೆ ಎನ್ನಬಹುದು. ಯಾವ ಕಣಿವೆಗಳ ಮೂಲಕ? ಖೈಬರ್ ಬೊಲಾನ್ ಮೂಲಕ.
ಖೈಬರ್ ಮತ್ತು ಬೊಲಾನ್
ವೆರಿ ಗುಡ್. ಖೈಬರ್ ಮತ್ತು ಬೊಲಾನ್ ಕಣಿವೆಗಳ ಮೂಲಕ. ಹೀಗನೇ ಹೇಳ್ಬೋದು, ಬೊಲಾನ್ ಮತ್ತು ಖೈಬರ್ ಕಣಿವೆಗಳ ಮೂಲಕ ಅಂತ. ಓಕೆ, ನೆಕ್ಸ್ಟು ಸಮತಟ್ಟಾದ ಸಿಂಧು ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದ ಪ್ರದೇಶಗಳು. ಪ್ರಾಚೀನ ನಾಗರಿಕತೆಗಳಾದ ಸಿಂಧು ಮತ್ತು ವೇದಕಾಲದ ನಾಗರಿಕತೆಗಳು ಇಲ್ಲಿಯೇ ಹುಟ್ಟಿಕೊಂಡಿವೆ. ಎಲ್ಲ ಕಾಲಘಟ್ಟಗಳಲ್ಲಿ ಈ ಫಲವತ್ತಾದ ಪ್ರದೇಶದ ಮೇಲೆ ಹಿಡಿತ ಸಾಧಿಸಲು ಅನೇಕ ಕದನಗಳು ಕೂಡ ನಡೆದಿದೆ. ಈಗ ನೆಕ್ಸ್ಟು ನರ್ಮದಾ ನದಿಯು ಭಾರತವನ್ನು ಎರಡು ಭಾಗಗಳಾಗಿ ವಿಂಗಡಿಸಿದೆ. ಯಾವುದಪ್ಪ ಅದು ಅಂದರೆ ಉತ್ತರದ ಎತ್ತರ ಪ್ರದೇಶ ಅಥವಾ ಮಾಳ್ವಾ ಪ್ರಸ್ಥಭೂಮಿ ಹಾಗೂ ದಖನ್ ಪ್ರಸ್ಥಭೂಮಿ. ಯಾವುದದು? ಉತ್ತರದ ಎತ್ತರ ಪ್ರದೇಶ ಅಥವಾ ಮಾಳ್ವಾ ಪ್ರಸ್ಥಭೂಮಿ ಹಾಗೂ ದಖನ್ ಪ್ರಸ್ಥಭೂಮಿ.
ಉತ್ತರ ಪ್ರದೇಶ ಮಾಳ್ವಾ ಪ್ರಸ್ಥಭೂಮಿ ಹಾಗೂ ದಖನ್ ಪ್ರಸ್ಥಭೂಮಿ.
ಮ್ಯಾಮ್, ಉತ್ತರದ ಎತ್ತರ ಪ್ರದೇಶ ಅಥವಾ ಮಾಳ್ವಾ ಪ್ರಸ್ಥಭೂಮಿ ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ಹೇಳ್ಬೋದು ಅಥವಾ ಬರಿಬೋದು ಅಲ್ವಾ? ಮಾಳ್ವಾ ಪ್ರಸ್ಥಭೂಮಿ ಹಾಗೂ ದಖನ್ ಪ್ರಸ್ಥಭೂಮಿ ಅಂತಲೂ ಹೇಳ್ಬೋದು ಅಲ್ವಾ? ಈ ಭಾಗಗಳನ್ನು ನರ್ಮದಾ ನದಿಯು ಮಾಡಿರುತ್ತೆ ಅಲ್ಲ ಮ್ಯಾಮ್? ಹೌದು, ಉತ್ತರದ ಎತ್ತರ ಪ್ರದೇಶ ಅಂತಲೂ ಕರಿಬೋದು, ಇಲ್ಲ ಅಂದರೆ ಮಾಳ್ವಾ ಪ್ರಸ್ಥಭೂಮಿ, ಎರಡರಲ್ಲಿ ಒಂದನ್ನು ಬಳಸ್ಬೋದು. ಅದಕ್ಕೆ ಅಥವಾ ಅಂತ ಕೊಟ್ಟಿರೋದು. ಮತ್ತು ನೀನು ಹೇಳಿದ್ದು ಸರಿ ಇದೆ, ನರ್ಮದಾ ನದಿ ಭಾರತವನ್ನು ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿದೆ. ಅದೇ ಇದು ಒಂದು ಉತ್ತರದ ಎತ್ತರ ಪ್ರದೇಶ ಹಾಗೂ ದಖನ್ ಪ್ರಸ್ಥಭೂಮಿ ಅಂತ. ಓಕೆ, ಈಗ ಮೌರ್ಯರು ಹಾಗೂ ಗುಪ್ತರು ಪ್ರಾಚೀನ ಭಾರತದ ಸನ್ನಿವೇಶದಲ್ಲಿ ಭಾರತದ ಈ ಎರಡೂ ಭಾಗಗಳನ್ನು ಆಳ್ವಿಕೆ ಮಾಡಿದರು. ಮೌರ್ಯರು ಮತ್ತು ಗುಪ್ತರು ಈ ಎರಡು ಭಾಗಗಳಲ್ಲಿ ಅವರು ಆಳ್ವಿಕೆಯನ್ನು ಮಾಡಿರ್ತಾರೆ. ಉತ್ತರ ಹಾಗೂ ದಕ್ಷಿಣ ಭಾರತವೆಂಬ ವಿಭಜನೆಯು ಸಾಂಸ್ಕೃತಿಕ ವೈವಿಧ್ಯತೆಗೆ ಕಾರಣವಾಗ್ತದೆ. ಈಗ ಭಾರತದ ಕರಾವಳಿಯು ವಿಸ್ತಾರವಾಗಿದ್ದು 6100 ಕಿಲೋಮೀಟರ್ಗಳವರೆಗೆ ಹಬ್ಬಿಕೊಂಡಿದೆ. ಎಷ್ಟು ಕಿಲೋಮೀಟರ್ಗಳವರೆಗೆ ಹಬ್ಬಿಕೊಂಡಿದೆ? 6100 ಕಿಲೋಮೀಟರ್ಗಳವರೆಗೆ ಹಬ್ಬಿಕೊಂಡಿದೆ. ಹೌದು, 6100 ಕಿಲೋಮೀಟರ್ಗಳವರೆಗೆ ಹಬ್ಬಿಕೊಂಡಿದೆ. ಪೂರ್ವ ಕರಾವಳಿಯನ್ನು ಕೋರಮಂಡಲ ತೀರ ಮತ್ತು ಉತ್ಕಲ ತೀರವೆಂದು, ಪಶ್ಚಿಮ ಕರಾವಳಿಯನ್ನು ಕೊಂಕಣ ತೀರ ಮತ್ತು ಮಲಬಾರ್ ತೀರ ಅಂತ ಕರೀತಾರೆ. ಏನಂತ ಕರೀತಾರೆ? ಪೂರ್ವ ಕರಾವಳಿಯನ್ನು ಕೋರಮಂಡಲ ತೀರ ಮತ್ತು ಉತ್ಕಲ ತೀರವೆಂದು, ಪಶ್ಚಿಮ ಕರಾವಳಿಯನ್ನು ಕೊಂಕಣ ತೀರ ಮತ್ತು ಮಲಬಾರ್ ತೀರ ಅಂತ ಕರೀತಾರೆ. ಅತ್ಯಂತ ಪ್ರಾಚೀನ ಕಾಲದಿಂದಲೂ ಇಲ್ಲಿರುವ ಹತ್ತಾರು ರೇವು ಪಟ್ಟಣಗಳು ರೋಮನ್ನರನ್ನು ಆಕರ್ಷಿಸಿದ್ದವು. ಆ ಕಾಲದ ವಿದೇಶಿ ವ್ಯಾಪಾರವು ಸಾಮಾನ್ಯವಾಗಿ ಸಮುದ್ರದ ಮೂಲಕವೇ ಸಾಗಿತ್ತು. ಅಂದರೆ ವಿದೇಶಿ ವ್ಯಾಪಾರವನ್ನು ಅವರು ಸಮುದ್ರದ ಮೂಲಕನೇ ಮಾಡ್ತಾಯಿದ್ರು. ಈ ಕಾರಣಕ್ಕಾಗಿ ರೇವು ಪಟ್ಟಣಗಳ ಅಭಿವೃದ್ಧಿ ಜಾಸ್ತಿಯಾಗಿ ಬೆಳೆದಿತ್ತು, ಪ್ರಬಲವಾಗಿತ್ತು. ಹಾಗಾಗಿ ದಕ್ಷಿಣದಲ್ಲಿ ಪ್ರಬಲ ರಾಜ್ಯಗಳಾದ ಪಾಂಡ್ಯ, ಚೇರ ಮತ್ತು ಚೋಳರ ರಾಜ್ಯಗಳ ಉದಯಕ್ಕೆ ಇದು ಕಾರಣ ಆಗುತ್ತೆ.
ಪ್ರಾಚೀನ ಕಾಲದಿಂದಲೂ ವಿದೇಶಿ ವ್ಯಾಪಾರಗಳು ಸಾಮಾನ್ಯವಾಗಿ ಯಾವುದರ ಮೂಲಕ ನಡೀತಾ ಇತ್ತು ಮಕ್ಕಳೇ?
ಸಮುದ್ರದ ಮೂಲಕ.
ಸಮುದ್ರದ ಮೂಲಕ. ವೈವಿಧ್ಯದಿಂದ ಕೂಡಿದ ಭಾರತೀಯ ಭೌಗೋಳಿಕ ಪರಿಸರವು ಇಲ್ಲಿ ಬದುಕಿ ಬಾಳಿದ ಜನಾಂಗಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ. ಜನಾಂಗೀಯ ಅನನ್ಯತೆಗಳ ನಡುವೆ ಇಲ್ಲಿ ಭಾವನಾತ್ಮಕವಾಗಿ ಬೆಸೆದು ಹೋದ ಸಂಸ್ಕೃತಿಯು ತನ್ನ ಎಲ್ಲ ವೈವಿಧ್ಯಗಳನ್ನು ಮೈಗೂಡಿಸಿಕೊಂಡಿದೆ. ವೈವಿಧ್ಯಗಳಲ್ಲಿನ ಏಕತೆಯೇ ಇದರ ಜೀವಾಳ. ಹಾಗೆ ನಾವು ನೆಕ್ಸ್ಟ್ ನೋಡೋಣ ಪ್ರಾಗೈತಿಹಾಸಿಕ ಕಾಲ ಅಥವಾ ಚರಿತ್ರೆಯ ಪೂರ್ವಕಾಲ. ಏನು ನೋಡ್ತೀವಿ ಈಗ ನಾವು? ಚರಿತ್ರೆಯ ಪೂರ್ವಕಾಲ.
ಮಾನವನು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮೊದಲಿನ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲವೆಂದು ಕರೆಯುತ್ತಾರೆ. ಏನಂತ ಕರೀತಾರೆ?
ಪ್ರಾಗೈತಿಹಾಸಿಕ ಕಾಲ.
ಪ್ರಾಗೈತಿಹಾಸಿಕ ಕಾಲ.
ಪ್ರಾಗೈತಿಹಾಸಿಕ ಕಾಲ. ಈ ಕಾಲಘಟ್ಟದಲ್ಲಿ ಭಾಷೆಯ ಬೆಳವಣಿಗೆ ಹಾಗೂ ಲಿಪಿಯ ಬಳಕೆಯ ಬಗ್ಗೆ ನಮಗೆ ಆಧಾರಗಳು ಸಿಗದೇ ಇರುವುದರಿಂದ ಇದನ್ನು ಚರಿತ್ರೆಯ ಪೂರ್ವಕಾಲ ಅಂತ ಕರಿತೀವಿ. ಇಲ್ಲಿ ಮನುಷ್ಯನ ಯಾವುದೇ ಲಿಖಿತ ದಾಖಲೆಗಳು ಚರಿತ್ರೆಯ ಅಧ್ಯಯನಕ್ಕೆ ನಮಗೆ ದೊರಕೋದಿಲ್ಲ. ಹಾಗಿದ್ದ ಮೇಲೆ ನಾವು ಇವರ ಜೀವನವನ್ನು ಹೇಗೆ ತಿಳ್ಕೊಬೋದು? ಹೇಗಂದರೆ, ಈ ಕಾಲಘಟ್ಟವನ್ನು ಅಧ್ಯಯನ ಮಾಡುವ ತಜ್ಞರಿಗೆ ನಾವು ಪ್ರಾಕ್ತನ ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರೆಂದು ಕರಿತೀವಿ. ಏನಂತ ಕರಿತೀವಿ?
ಪ್ರಾಕ್ತನ ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರೆಂದು ಕರಿತೀವಿ. ಮತ್ತು ಮನುಷ್ಯನ ಬಗ್ಗೆ ಯಾವುದೇ ಲಿಖಿತ ದಾಖಲೆಗಳು ಸಿಕ್ಕಿರಲಿಲ್ಲ ಈ ಟೈಮಲ್ಲಿ. ಮತ್ತು ನಾವು ಹೇಗೆ ತಿಳ್ಕೊಂಡ್ವಿ ಅವ್ರ ಬಗ್ಗೆ? ಮ್ಯಾಮ್, ನಾನು ಹೇಳ, ಇವರಿದಾರಲ್ಲ, ಅಂದರೆ ಪ್ರಾಚ್ಯ ವಸ್ತು ಅಧ್ಯಯನಕಾರರು, ಅವರು ನಮಗೆ ಇದ್ರ ಬಗ್ಗೆ ತಿಳಿಸಿಕೊಡ್ತಾರೆ ಅಲ್ಲ ಮ್ಯಾಮ್? ಹೌದು, ನಾವು ಪ್ರಾಕ್ತನ ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರಿಂದಲೇ ಚರಿತ್ರೆಯ ಪೂರ್ವಕಾಲದ ಮನುಷ್ಯರ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಅವರು ನಮಗೆ ತಿಳಿಸ್ಕೊಡ್ತಾರೆ. ಹೇಗಂದರೆ ನೋಡಿ, ಇಲ್ಲಿ ಈ ಕಾಲದಲ್ಲಿ ಮನುಷ್ಯನ ಬದುಕು ಅಲೆಮಾರಿಯ ಬದುಕಾಗಿತ್ತು. ಬೇಟೆ ಹಾಗೂ ಆಹಾರ ಸಂಗ್ರಹಣೆಯಲ್ಲಿ ಅವನು ತೊಡಗಿದ್ದ. ಪ್ರಾಚ್ಯ ವಸ್ತು ಅಧ್ಯಯನಕಾರರಿಗೆ ಆ ಕಾಲದಲ್ಲಿ ಜನರು ಆಹಾರ ಸಂಗ್ರಹಣೆಯಲ್ಲಿ ತೊಡಗಿದ್ದು, ಬೇಟೆಯಾಡಲು ತಯಾರಿಸಿದ್ದ ಹಾಗೂ ಬಳಸ್ತಿದ್ದ ಕೆಲವು ಪರಿಕರಗಳು ಅಂದರೆ ವಸ್ತುಗಳು ಸಿಕ್ಕಿದವೆ. ಪ್ರಾಯಶಃ ಅವುಗಳನ್ನು ನೋಡಿ ಇವರು ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ತಾರೆ. ಹಾಗೆಯೇ ಜನರು, ಆ ಕಾಲದ ಜನರು ಶಿಲೆ, ಕಟ್ಟಿಗೆ ಹಾಗೂ ಎಲುಬುಗಳಿಂದ ತಯಾರಿಸಿದ ಆಯುಧಗಳನ್ನು ಅವರು ಬಳಸ್ತಾ ಇದ್ದರು. ಇವುಗಳಲ್ಲಿ ನಮಗೆ ಶಿಲೆಯಲ್ಲಿ ತಯಾರಿಸಿದ ಪರಿಕರಗಳಷ್ಟೇ ಕಾಲಗಳನ್ನು ಭೇದಿಸಿ ಇವತ್ತಿಗೂ ಅಧ್ಯಯನದ ಆಧಾರಗಳಾಗಿ ಉಳಿದುಕೊಂಡಿವೆ. ಇದು ಒಂದು ಆಧಾರ. ಪ್ರಾಣಿಗಳ ಮಾಂಸ ಹಾಗೂ ಮೂಳೆಗಳನ್ನು ಕತ್ತರಿಸಲು, ಮರದ ತೊಗಟೆಯನ್ನು ಮತ್ತು ಪ್ರಾಣಿಯ ಚರ್ಮವನ್ನು ಕೀಳಲು, ಹಣ್ಣು ಮತ್ತು ಬೇರುಗಳನ್ನು ಕತ್ತರಿಸಲು ಇವರು ಶಿಲಾ ಪರಿಕರಗಳನ್ನು ಬಳಸ್ತಾ ಇದ್ರು. ಜನರು ಎಲುಬು ಮತ್ತು ಕಟ್ಟಿಗೆಗಳನ್ನು ಕೈ ಹಿಡಿಯಾಗಿ ಅಳವಡಿಸಿ ಅವುಗಳನ್ನು ಭರ್ಜಿ ಹಾಗೂ ಬಾಣಗಳನ್ನಾಗಿಸಿಕೊಂಡು ಬೇಟೆಯಾಡ್ತಾ ಇದ್ರು. ಮರವನ್ನು ಕಡಿದು ಸೌದೆಯಾಗಿ ಬಳಸಲು ಶಿಲೆಗಳನ್ನು ಕೊಡಲಿಯನ್ನಾಗಿ ಮಾಡಿಕೊಂಡಿದ್ರು. ಗುಡಿಸಲನ್ನು ಕಟ್ಟಲು ಮರವನ್ನು ಅವರು ಬಳಸಿರಬಹುದು. ಮರವನ್ನು ಕೆಲವೊಂದು ಆಯುಧಗಳ ಕೈ ಹಿಡಿಯಾಗಿ ಸಹ ಅವರು ರೂಪಿಸಿಕೊಂಡಿರಬಹುದು. ಮೇಲಿನ ಎಲ್ಲ ವಿವರಗಳು ಚರಿತ್ರೆಯ ಪೂರ್ವಕಾಲದ ಪ್ರಮುಖ ಲಕ್ಷಣಗಳು. ಹೇಗೆಂದರೆ ಚರಿತ್ರೆಯ ಪೂರ್ವಕಾಲದಲ್ಲಿ ಮನುಷ್ಯ ಯಾವ ಥರ ಇದ್ದ ಅನ್ನೋದಕ್ಕೆ ನಮಗೆ ಆಧಾರಗಳು ದೊರಕುತ್ತಾ ಹೋಗುತ್ತೆ. ಆದ್ದರಿಂದ ಇದಿಷ್ಟು ಚರಿತ್ರೆಯ ಪೂರ್ವಕಾಲದಲ್ಲಿ ಇದ್ದ ಮನುಷ್ಯನ ಬಗ್ಗೆ ಮಾಹಿತಿ. ಅರ್ಥ ಆಯ್ತಲ್ಲ ಮಕ್ಕಳೇ?
Yes, ma'am.
Okay, ಹಾಗಿದ್ರೆ ನಾವು ಈಗ ನೋಡೋಣ ಇವರು ಬದುಕಿಗಾಗಿ ಬಳಸಿಕೊಂಡ ತಾಣಗಳು ಯಾವ್ಯಾವ ತಾಣಗಳಂದರೆ ಎಲ್ಲೆಲ್ಲಿ ಇವರ ಬಗ್ಗೆ ನಮಗೆ ಮಾಹಿತಿ ಆಧಾರಗಳು ಸಿಕ್ಕಿದೆ, ಅವರ ನೆಲೆಗಳೆಲ್ಲ ಯಾವುದು ಅಂತ ನೋಡ್ಕೊಳ್ಳೋಣ.
Okay ma'am.
Okay ma'am. ಹಾಂ, ಬೇಟೆ ಮತ್ತು ಆಹಾರ ಸಂಗ್ರಹಣೆ ಮಾಡಿ ಬದುಕನ್ನು ಸಾಗಿಸುತ್ತಿದ್ದ ಮನುಷ್ಯನ ಕುರುಹುಗಳು ಭಾರತದಲ್ಲಿ ಭೀಂಬೇಡ್ಕ, ಹುಣಸಗಿ, ಕರ್ನೂಲ್ನ ಪ್ರದೇಶಗಳ ನೆಲೆಗಳಲ್ಲಿ ನಮಗೆ ಲಭ್ಯವಾಗಿವೆ. ಬೇಟೆ ಮತ್ತು ಆಹಾರ ಸಂಗ್ರಹಣೆಯಲ್ಲಿ ತೊಡಗಿದ್ದ ಇನ್ನು ಬೇರೆ ಬೇರೆ ನೆಲೆಗಳು ಕೂಡ ಭಾರತದಲ್ಲಿ ಲಭ್ಯವಿವೆ. ಇಂತಹ ಬಹುತೇಕ ನೆಲೆಗಳು ನದಿಗಳು ಹಾಗೂ ಕೊಳ್ಳಗಳಲ್ಲಿ ಕಂಡುಬಂದಿವೆ. ಇಷ್ಟೇ ಅಲ್ಲದೆ ಈ ಕಾಲಘಟ್ಟದ ಮನುಷ್ಯನ ಅಳಿವು ಉಳಿವುಗಳಿಗೆ ಶಿಲೆಗಳ ಪರಿಕರಗಳು ಅನಿವಾರ್ಯವಾದ್ದರಿಂದ ತಮ್ಮ ಅಗತ್ಯಕ್ಕೆ ಸೂಕ್ತವಾದ ಕಲ್ಲುಗಳು ದೊರೆಯುವ ಸ್ಥಳಗಳನ್ನು ಅವರು ವಾಸಕ್ಕೆ ಆಯ್ಕೆ ಮಾಡಿಕೊಂಡಿದ್ರು. ಮನುಷ್ಯನು ಕಲ್ಲುಗಳನ್ನು ಬಳಸಿ ಪರಿಕರಗಳನ್ನು ತಯಾರಿಸಿದ ಇಂತಹ ಪ್ರದೇಶಗಳನ್ನು ಕೈಗಾರಿಕೆಯ ನೆಲೆಗಳೆಂದು ಭಾವಿಸಲಾಗಿದೆ. ಕೈಗಾರಿಕೆ ನೆಲೆಗಳೆಂದು ಕರೆಯಲಾಗಿದೆ. ಏನಂತ ಕರೆಯಲಾಗಿದೆ?
ಕೈಗಾರಿಕಾ ನೆಲೆ.
ಇಂತಹ ಕೈಗಾರಿಕೆಗಳ ನೆಲೆ ಎಲ್ಲಿವೆ ಎಂಬುದನ್ನು ನಾವು ಹೇಗೆ ತಿಳ್ಕೊಂಡ್ವಿ? ಸಾಮಾನ್ಯವಾಗಿ ಕೆಲವೆಡೆ ಬಂಡೆಗಳು ಕಂಡುಬರುವ ಪ್ರದೇಶಗಳಲ್ಲಿ ಕೆಲವು ಕಲ್ಲಿನ ಪರಿಕರಗಳನ್ನು ನಾವು ಕಾಣಲು ಸಾಧ್ಯ. ಬಹುಶಃ ಈ ಪರಿಕರಗಳನ್ನು ರೂಪಿಸುವ ಸಂದರ್ಭದಲ್ಲಿ ಕೆಲವೊಂದು ಕಲ್ಲುಗಳು ಅಥವಾ ಕಲ್ಲಿನ ಪರಿಕರಗಳನ್ನು ತಯಾರಿಸಿದ ನಂತರ ಅದು ಯೋಗ್ಯವಿಲ್ಲ ಅಂಥೇಳಿ, ಅದು ಚೆನ್ನಾಗಿಲ್ಲ, ಬಳಸೋದಕ್ಕೆ ಬರಲ್ಲ ಅಂತೇಳಿ ಮನುಷ್ಯ ಅದನ್ನು ಎಸ್ತಿರ್ಬೋದು, ತಿರಸ್ಕರಿಸಿರ್ಬೋದು. ಇಷ್ಟೇ ಅಲ್ಲದೆ ಮತ್ತು ಆ ಪರಿಕರಗಳನ್ನು ನಿರ್ಮಿಸುವ ಸಂದರ್ಭದಲ್ಲಿ ಅದರಿಂದ ಮೂಡಿ ಬಂದಿದ್ದ ಕಲ್ಲಿನ ಚಕ್ಕೆಗಳ ರಾಶಿಗಳು ನೆಲೆಗಳ ಸುತ್ತ ಪ್ರದೇಶಗಳಲ್ಲಿ ಲಭ್ಯವಾಗಿದೆ. ಮಾನವನು ಇಂತಹ ಪ್ರದೇಶಗಳಲ್ಲಿ ಅನೇಕ ವರ್ಷಗಳು ನೆಲೆಸಿರಬಹುದು ಅನ್ನುವ ಸಾಧ್ಯತೆಗಳಿವೆ. ಇಂತಹ ನೆಲೆಗಳಿಗೆ ವಾಸ ಹಾಗೂ ಕೈಗಾರಿಕೆ ನೆಲೆ ಅಂತಲೂ ಕರೀತಾರೆ, ವಾಸ ನೆಲೆ ಅಂತಲೂ ಕರೀತಾರೆ. ಯಾಕಂದರೆ ಅವರು ಅದೇ ಜಾಗದಲ್ಲಿ ವಾಸವಾಗಿ ಇರ್ತಾಯಿದ್ರು. ಹಾಗಾಗಿ ವಾಸ ಹಾಗೂ ಕೈಗಾರಿಕೆ ನೆಲೆ ಅಂತ ಕರೀತಾರೆ. ಏನಂತ ಕರೀತಾರೆ?
ವಾಸ ಹಾಗೂ ಕೈಗಾರಿಕೆ ನೆಲೆ. ನೆಕ್ಸ್ಟ್ ನಾವು ನೋಡೋಣ ಮಕ್ಕಳೇ, ಬೆಂಕಿಯ ಬಗೆಗಿನ ತಿಳಿವು. ಬೆಂಕಿಯ ಬಗ್ಗೆ ಅವರಿಗೆ ಹೇಗೆ ನಾಲೆಡ್ಜ್ ಇತ್ತು, ಅದ್ರ ಬಗ್ಗೆ ನಮಗೇನು ಆಧಾರ ಸಿಕ್ಕಿದೆ? ಕರ್ನೂಲಿನ ಗವಿಗಳಲ್ಲಿ ಬೂದಿಯ ಕುರುಹುಗಳು ನಮಗೆ ಸಿಕ್ಕಿದವೆ. ಇದು ಬೆಂಕಿಯ ಬಗೆಗೆ ಇವರಿಗಿದ್ದ ಅರಿವನ್ನು ಹಾಗೂ ಅದರ ಬಳಕೆಯನ್ನು ಸೂಚಿಸುತ್ತದೆ. ಬಹುಶಃ ಬೆಂಕಿಯನ್ನು ಇವರು ಆಹಾರ ಬೇಯಿಸೋದಕ್ಕೆ, ಬೆಳಕನ್ನು ಪಡೆಯೋದಕ್ಕೆ ಹಾಗೂ ಪ್ರಾಣಿಗಳನ್ನು ಹೆದರಿಸೋದಕ್ಕೆ ಇತ್ಯಾದಿ ಬೇರೆ ಬೇರೆ ಕಾರಣಗಳಿಗೆ ಬಳಸ್ತಾ ಇರಬಹುದು. ಓಕೆ, ಯಾವ್ದ್ಯಾವುದಕ್ಕೆಲ್ಲ ಬಳಸಿದ್ರು ಬೆಂಕಿಯನ್ನು? ಮ್ಯಾಮ್ ನಾನು ಹೇಳ್ತೀನಿ ಮ್ಯಾಮ್, ಆಹಾರ ಬೇಯಿಸೋದಕ್ಕೆ, ಬೆಳಕನ್ನು ಪಡೆಯೋದಕ್ಕೆ ಮತ್ತು ಪ್ರಾಣಿಗಳನ್ನು ಹೆದರಿಸೋದಕ್ಕೆ. ವೆರಿ ಗುಡ್, ಸರಿಯಾದ ಉತ್ತರ. ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಂಡಿದೆಯಲ್ವಾ? ಇವುಗಳನ್ನೆಲ್ಲ ನೀವು ನೆನಪಿನಲ್ಲಿ ಇಟ್ಕೋಬೇಕು ಮಕ್ಕಳೇ. ಓಕೆ, ಈಗ ನೆಕ್ಸ್ಟ್ ನಾವು ನೋಡೋಣ ಗುಹಾಲಯಗಳಲ್ಲಿ ಕಂಡುಬರುವ ರೇಖಾಚಿತ್ರಗಳು. ರೇಖಾಚಿತ್ರಗಳು ನೀವೆಲ್ಲ ಮಾಡ್ತೀರಲ್ಲ ಡ್ರಾಯಿಂಗು, ಅದೇ ಥರ ಇವರು ಆಗಲೇ ಡ್ರಾಯಿಂಗ್ನ ಮಾಡ್ತಾಯಿದ್ರು. ರೇಖಾಚಿತ್ರಗಳು ಅಂತ ಕರಿತೀವಿ. ಅವ್ರು ಹೇಗೆ ಮಾಡ್ತಿದ್ರು, ಎಲ್ಲಿ ಮಾಡ್ತಿದ್ರು, ಯಾವ ರೀತಿ ಚಿತ್ರವನ್ನು ಬಿಡಿಸ್ತಾಯಿದ್ರು ಅಂತ ನೋಡೋಣ ಅಲ್ವಾ? ಶಿಲಾಯುಗದ ಮಾನವರು ವಾಸವಾಗಿದ್ದ ಹಲವು ಗುಹೆಗಳಲ್ಲಿ ನಾವು ಕೆಲವು ರೇಖಾಚಿತ್ರಗಳನ್ನು ಸಹ ಕಾಣಲು ಸಾಧ್ಯ. ಇವುಗಳನ್ನು ಅವರು ಗುಹೆಯ ಗೋಡೆ ಹಾಗೂ ಬಂಡೆಗಳ ಮೇಲೆ ಚಿತ್ರಿಸಿರುವುದನ್ನು ಇಂದಿಗೂ ನಾವು ಕಾಣಬಹುದು. ಇಂತಹ ಕೆಲವು ಚಿತ್ರಗಳನ್ನು ಮಧ್ಯಪ್ರದೇಶ, ಉತ್ತರ ಪ್ರದೇಶ ಹಾಗೂ ಕರ್ನಾಟಕದ ಕೆಲವು ಗುಹೆಗಳಲ್ಲಿ ಕಾಣುತ್ತೇವೆ. ಇವುಗಳಲ್ಲಿ ಕಾಡು ಮೃಗಗಳ ಹಾಗೂ ಬೇಟೆಯ ಚಿತ್ರಗಳಿದ್ದು ಅವು ಅತ್ಯಂತ ಸುಂದರವಾಗಿ ಮೂಡಿಬಂದಿವೆ. ಯಾವ ಚಿತ್ರಗಳಿತ್ತು ಇದರಲ್ಲಿ? ಕಾಡು ಮೃಗಗಳ ಮತ್ತು ಬೇಟೆಯ ಚಿತ್ರಗಳಿದ್ದವು. ಹಾಂ ಮಕ್ಕಳೇ, ಕಾಡು ಮೃಗಗಳ ಮತ್ತು ಬೇಟೆಯ ಚಿತ್ರಗಳನ್ನು ಅವರು ಸುಂದರವಾಗಿ ಬಿಡಿಸ್ತಾ ಇತ್ತು. ಇದಿಷ್ಟು ಗುಹಾಲಯಗಳಲ್ಲಿ ಕಂಡುಬರುವ ರೇಖಾಚಿತ್ರಗಳ ಬಗ್ಗೆ ನಾವು ತಿಳ್ಕೊಂಡ್ವಿ ಅಲ್ವಾ? ಈಗ ಬದಲಾಗುತ್ತಿರುವ ಪರಿಸರ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಪರಿಸರದ ಬಗ್ಗೆ ಸ್ವಲ್ಪ ಕೊಟ್ಟಿದ್ದಾರೆ, ಅದು ಏನೇನಾಯಿತು, ಅದು ಯಾವುದು ಕಾರಣ ಆಯಿತು ಅಂತ ನಾವು ನೋಡಿಕೊಂಡು ಬರೋಣ. ಓಕೆ, ಸುಮಾರು 12,000 ವರ್ಷಗಳ ಹಿಂದೆ ಜಗತ್ತಿನ ಪರಿಸರದಲ್ಲಿ ಬದಲಾವಣೆಯು ಉಂಟಾಯಿತು ಅಂತ ಭಾವಿಸಲಾಗಿದೆ. ಈ ಸಂದರ್ಭದಲ್ಲಿ ಭೂಮಂಡಲದ ತಾಪಮಾನವು ಮತ್ತಷ್ಟು ಹೆಚ್ಚುತ್ತೆ. ಹಲವೆಡೆ ಇದು ಹುಲ್ಲುಗಾವಲಿನ ಬೆಳವಣಿಗೆಗೆ ಕಾರಣವಾಗುತ್ತೆ. ಏನಕ್ಕೆ ಕಾರಣವಾಗುತ್ತೆ? ಹುಲ್ಲುಗಾವಲಿನ ಬೆಳವಣಿಗೆಗೆ ಕಾರಣ ಆಗುತ್ತೆ. ಹುಲ್ಲುಗಾವಲಿನ ಬೆಳವಣಿಗೆಗೆ ಕಾರಣ ಆಗುತ್ತೆ. ಇದ್ರ ಜೊತೆಗೆ ಪ್ರಾಣಿ ಪಕ್ಷಿಗಳು ಸಹ ಸಂತಾನಾಭಿವೃದ್ಧಿಯಲ್ಲಿ ತೊಡಗಿ ಅವುಗಳ ಸಂತತಿಯನ್ನು ಹೆಚ್ಚು ಮಾಡಿಕೊಳ್ತವೆ. ಅಂದರೆ ಪ್ರಾಣಿ ಪಕ್ಷಿಗಳ ಸಂಖ್ಯೆಯು ಸಹ ಹೆಚ್ಚಾಗುತ್ತೆ. ಈ ಸಂಕುಲಗಳ ಜೊತೆಯಲ್ಲೇ ಜಿಂಕೆ, ಕಡವೆ, ಮೇಕೆ, ಕುರಿ ಹಾಗೂ ಇನ್ನಿತರ ಪ್ರಾಣಿಗಳು ಹುಲ್ಲುಗಾವಲು ಪ್ರದೇಶದಲ್ಲಿ ಸಮೃದ್ಧಿಯಿಂದ ಬೆಳೆಯಲು ಕಾರಣ ಆಗ್ತವೆ. ಹುಲ್ಲುಗಾವಲು ಪ್ರದೇಶದಲ್ಲಿ ಯಾವ್ಯಾವ ಪ್ರಾಣಿಗಳು ಜಾಸ್ತಿ ಇರ್ತವಂದರೆ ಜಿಂಕೆ, ಕಡವೆ, ಮೇಕೆ, ಕುರಿ. ಓಕೆ, ಯಾವ್ಯಾವ ಪ್ರಾಣಿಗಳು?
ಜಿಂಕೆ, ಕಡವೆ, ಮೇಕೆ, ಕುರಿ ಮೊದಲಾದ ಪ್ರಾಣಿಗಳು ಅಲ್ವಾ ಮಿಸ್? ಹಾಂ, ಜಿಂಕೆ, ಕಡವೆ, ಮೇಕೆ ಮತ್ತು ಕುರಿ ಇಂತಹ ಪ್ರಾಣಿಗಳು ಹುಲ್ಲುಗಾವಲು ಪ್ರದೇಶದಲ್ಲಿ ಜಾಸ್ತಿ ಸಂಖ್ಯೆ, ಅವುಗಳ ಸಂಖ್ಯೆ ತುಂಬ ಜಾಸ್ತಿ ಆಗುತ್ತೆ. ಇವನ್ನೇ ಬೇಟೆಯಾಡುತ್ತಿದ್ದ ಮಾನವ ಈ ಪ್ರಾಣಿಗಳ ಸ್ವಭಾವ, ಅವುಗಳ ಆಹಾರದ ರೀತಿ ಹಾಗೂ ಸಂತತಿ ವೃದ್ಧಿಯ ಬಗ್ಗೆ ತಿಳ್ಕೊಳ್ತಾನೆ. ಕ್ರಮೇಣವಾಗಿ ಏನು ಮಾಡ್ತಾನೆ, ಈ ಕೆಲ ಪ್ರಾಣಿಗಳನ್ನು ಹಿಡಿದು ತಂದವನು ಪೋಷಿಸತೊಡಗ್ತಾನೆ, ಅಂದರೆ ಸಾಕ್ತಾನೆ, ಸಾಕತೊಡಗ್ತಾನೆ. ಹೀಗೆ ಪಶುಸಂಗೋಪನೆ ಮತ್ತು ಹೈನುಗಾರಿಕೆಯು ಪ್ರಾರಂಭವಾಗುತ್ತೆ. ಏನು ಪ್ರಾರಂಭವಾಗುತ್ತೆ? ಪಶುಸಂಗೋಪನೆ ಮತ್ತು ಹೈನುಗಾರಿಕೆ.
ಪಶುಸಂಗೋಪನೆ ಮತ್ತು ಹೈನುಗಾರಿಕೆ.
ಹಾಂ, ಈ ರೀತಿಯಾಗಿ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಪ್ರಾರಂಭ ಆಗುತ್ತೆ. ಮನುಷ್ಯ ಕೆಲವು ಪ್ರಾಣಿಗಳನ್ನು ತಂದು ಸಾಕ್ತಾನೆ. ಸಾಕೋಕ್ಕಿಂತ ಮುಂಚೆ ಅವನೇನು ಮಾಡ್ತಾನೆ, ಅದರ ಸ್ವಭಾವ, ಅದೇನು ಫುಡ್ ತಿನ್ನುತ್ತೆ, ಮತ್ತು ಅದು ಹೇಗೆ ಮರಿ ಹಾಕುತ್ತಲ್ವ, ಮರಿ ಹಾಕಿ ಜಾಸ್ತಿ ಆಗ್ತವೆ, ಅದನ್ನೆಲ್ಲ ಒಂದು ತಿಳ್ಕೊಂಡು ನಂತರ ಅದನ್ನ ತಂದು ಸಾಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇದ್ರ ಜೊತೆಯಲ್ಲಿ ಹೊಳೆ ಮತ್ತು ಕೆರೆಗಳಲ್ಲಿ ಮೀನು ಹಿಡಿಯೋದನ್ನು ಅವನು ಕಲ್ತಿರ್ತಾನೆ. ಅದರೊಟ್ಟಿಗೆ ಅಕ್ಕಿ, ಗೋಧಿ ಹಾಗೂ ಬಾರ್ಲಿ ಅಂತಹ ದವಸ ಧಾನ್ಯಗಳನ್ನು ಸಹ ಅವನು ಆಹಾರಕ್ಕಾಗಿ ಬಳಸೋದನ್ನು ತಿಳ್ಕೊಂಡಿರ್ತಾನೆ. ಕ್ರಮೇಣವಾಗಿ ಅವುಗಳನ್ನು ಬೆಳೆಯುವ ವಿಧಾನವನ್ನು ಕೂಡ ಅವನು ಕಂಡುಕೊಳ್ತಾನೆ. ನಾವು ಈಗ ತಿಳಿದುಕೊಂಡ ಕಾಲಘಟ್ಟವನ್ನು ಪ್ರಾಕ್ತನ ಶಾಸ್ತ್ರಜ್ಞರು ವಿವಿಧ ಹೆಸರುಗಳಿಂದ ಕರೀತಾರೆ. ಇದರ ಅತ್ಯಂತದ ಪೂರ್ವದ ಕಾಲಘಟ್ಟವನ್ನು ಹಳೆ ಶಿಲಾಯುಗವೆಂದು ಅವರು ಕರೀತಾರೆ. ಏನಂತ ಕರೀತಾರೆ? ಏನಂತ ಕರೀತಾರೆ ಮಕ್ಕಳೇ? ಹಳೆಯ ಶಿಲಾಯುಗ. ಏನಂತ?
ಹಳೆಯ ಶಿಲಾಯುಗ.
ಹಳೆಯ ಶಿಲಾಯುಗ. ಹಳೆಯ ಶಿಲಾಯುಗ. ಹಳೆಯ ಶಿಲಾಯುಗದ ಕಾಲವು 2 ಮಿಲಿಯನ್ ವರ್ಷಗಳಷ್ಟು ಹಳೆಯದು ಹಾಗೂ ಅದು ಸುಮಾರು 12,000 ವರ್ಷಗಳವರೆಗೆ ವಿಸ್ತರಿಸಲ್ಪಟ್ಟಿದೆ. ಈ ಸುದೀರ್ಘ ಕಾಲಾವಧಿಯನ್ನು 3 ಹಂತಗಳಾಗಿ ವಿಂಗಡಿಸಲಾಗಿದೆ. ಎಷ್ಟು ಹಂತಗಳಾಗಿ ವಿಂಗಡಿಸಲಾಗಿದೆ? 3 ಹಂತಗಳಾಗಿ. ಯಾವುವು ಅವಂದರೆ ಆದಿ, ಮಧ್ಯ ಮತ್ತು ಅಂತ್ಯ ಹಳೆಯ ಶಿಲಾಯುಗ. ಯಾವ್ಯಾವುದದು? ಆದಿ, ಮಧ್ಯ ಮತ್ತು ಅಂತ್ಯ ಹಳೆಯ ಶಿಲಾಯುಗ.
ಆದಿ, ಮಧ್ಯ ಮತ್ತು ಅಂತ್ಯ ಹಳೆಯ ಶಿಲಾಯುಗ.
ಸರಿಯಾದ ಉತ್ತರ ಮಕ್ಕಳೇ, ವೆರಿ ಗುಡ್, ಚೆನ್ನಾಗಿ ತಿಳ್ಕೊಳ್ತಾ ಇದ್ದೀರಾ. ಈಗ ಇಲ್ಲೊಂದು ನಿಮಗೆ ಡಯಾಗ್ರಾಮ್ ಥರ ನಾನು ತೋರಿಸ್ತೀನಿ. ಚರಿತ್ರೆ ಪೂರ್ವ ಹಂತಗಳ ಒಂದು ರೇಖಾಚಿತ್ರ. ಇಲ್ಲಿ ನೋಡಿ, ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ ಅಂತ 3 ಶಿಲಾಯುಗಗಳಿದ್ದಾವೆ. ಅದರಲ್ಲಿ ಹಳೆ ಶಿಲಾಯುಗದಲ್ಲಿ ಮತ್ತೆ 3 ವಿಭಾಗ, ಅಂದರೆ ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ಅಂತ್ಯ ಹಳೆಯ ಶಿಲಾಯುಗ. ಓಕೆ, ಇದು ನೆನ್ಪಿಡ್ಕೋಬೇಕು. ಹಳೆ ಶಿಲಾಯುಗದಲ್ಲಿ 3 ವಿಧ, ಆದಿ, ಮಧ್ಯ, ಅಂತ್ಯ ಅಂತ. ಮತ್ತು ಮಧ್ಯ ಶಿಲಾಯುಗ, ನವಶಿಲಾಯುಗ ಈ ರೀತಿ ಇದೆ. ಓಕೆ ನೋಡಿ, ಹಾಗೆಯೇ ಕೆಲವೊಂದು ಆಯುಧಗಳನ್ನು ಕೊಟ್ಟಿದ್ದಾರೆ. ಹಿಂದೆ ಅವರು ಬಳಸ್ತಿದ್ದಂಥ ಆಯುಧಗಳು ಸಿಕ್ಕಿದವು ನಮಗೆ. ಅದರ ಪಿಕ್ಚರ್ನ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಓಕೆ,
Yes ma'am.
Okay, ಈಗ ನೀವು ಹಳೆಯ ಶಿಲಾಯುಗದ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಈಗ ನಾವು ನೆಕ್ಸ್ಟ್ ನೋಡೋಣ ಮಧ್ಯ ಶಿಲಾಯುಗ. ಇದು ಸುಮಾರು 12,000 ವರ್ಷಗಳಿಂದ ಹಿಡಿದು ಸುಮಾರು 10,000 ವರ್ಷಗಳವರೆಗಿನ ಕಾಲವನ್ನು ಮಧ್ಯ ಶಿಲಾಯುಗ ಅಂತ ಕರೀತಾರೆ. ಏನಂತ ಕರೀತಾರೆ? ಮಧ್ಯ ಶಿಲಾಯುಗ ಅಂತ. ಈ ಕಾಲದ ಆಯುಧಗಳು ಸಾಮಾನ್ಯವಾಗಿ ಅತಿ ಚಿಕ್ಕದಿದ್ದು, ಈ ಕಾರಣಕ್ಕಾಗಿ ಅವುಗಳನ್ನು ಸೂಕ್ಷ್ಮ ಶಿಲಾಯುಧಗಳು ಅಂತ ಕರೀತಾರೆ. ಏನಂತ ಕರೀತಾರೆ?
ಮಿಸ್, ನಾನು ಹೇಳ್ತೀನಿ ಉತ್ತರನ. ಇದನ್ನ ಸೂಕ್ಷ್ಮ ಶಿಲಾಯುಧಗಳು ಅಂತ ಕರೀತಾರೆ.
ವೆರಿ ಗುಡ್, ಸೂಕ್ಷ್ಮ ಶಿಲಾಯುಧಗಳು ಅಂತ ಕರೀತಾರೆ. ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಅಂತ ಕರೀತಾರೆ. ಈ ಆಯುಧಗಳನ್ನು ಸೂಕ್ಷ್ಮ ಶಿಲಾಯುಧಗಳು, ಅದರ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಅಂತ ಕರೀತಾರೆ. ಕನ್ಫ್ಯೂಷನ್ ಆಗಬಾರ್ದು, ಅದಕ್ಕೆ ನಾನು ಬಿಡಿಸಿ ಹೇಳ್ತಾ ಇದ್ದೀನಿ. ಇಲ್ಲಿನ ಮಾನವನು ಸೂಕ್ಷ್ಮ ಶಿಲೆಗಳಿಂದ ಮಾಡಿದ ಆಯುಧಗಳಿಗೆ ಎಲುಬು ಹಾಗೂ ಕಟ್ಟಿಗೆಯ ಅಲಂಕಾರಿಕ ಕೈಹಿಡಿಗಳನ್ನು ಅಳವಡಿಸ್ತಾ ಇದ್ದ. ಅವುಗಳನ್ನು ಕೈಕೊಡಲಿ ಹಾಗೂ ಗರಗಸಗಳಾಗಿ ಬಳಸ್ತಾ ಇದ್ದ. ಇದರ ಜೊತೆ ಜೊತೆಯಲ್ಲಿಯೇ ಹಳೆ ಮಾದರಿಯ ಆಯುಧಗಳು ಸಹ ಮುಂದುವರಿತವೆ. ನೆಕ್ಸ್ಟ್ ನಾವು ನೋಡೋಣ ನವಶಿಲಾಯುಗ. ಹಾಂ ಮಕ್ಕಳೇ, ನವಶಿಲಾಯುಗದ ಕಾಲಘಟ್ಟವು ಸುಮಾರು 10,000 ವರ್ಷಗಳ ನಂತರದ್ದು. ಈ ಕಾಲಘಟ್ಟದ ಕಲ್ಲಿನ ಆಯುಧಗಳು ಮೊದಲಿಗಿಂತ ಭಿನ್ನವಾದವು. ಈ ಆಯುಧಗಳು ಹೊಳಪಿನಿಂದ ಕೂಡಿದ್ದು ಹರಿತವಾದ ಅಲಗನ್ನು ಹೊಂದಿದ್ದವು. ಗಿಡಮೂಲಿಕೆಯನ್ನು ಅರೆಯಲು ಅವರು ಮತ್ತು ದವಸ ಧಾನ್ಯಗಳನ್ನು ಪುಡಿ ಮಾಡಲು ಬೀಸೋಕಲ್ಲನ್ನು ಬಳಸ್ತಾ ಇದ್ರು. ಬೀಸೋಕಲ್ಲು ಗೊತ್ತಲ್ಲ ಮಕ್ಕಳೇ, ನೀವು ಹಳೆ ಕಾಲದಲ್ಲಿ ಅಕ್ಕಿ ಬೀಸೋದಕ್ಕೆ ಯೂಸ್ ಮಾಡ್ತಿದ್ರಲ್ಲ, ಆ ಬೀಸೋಕಲ್ಲನ್ನು ಅವರು ಬಳಸ್ತಾ ಇದ್ರು. ಈ ಕಾಲಮಾನದ ಕೆಲವು ಮಡಿಕೆ ಕುಡಿಕೆಗಳು ಸಹ ನಮಗೆ ದೊರಕಿವೆ. ಇವುಗಳಲ್ಲಿ ಕೆಲವು ಅಲಂಕರಿಸಲ್ಪಟ್ಟಿವೆ. ಅಲಂಕರಿಸಲ್ಪಟ್ಟಿವೆ ಅಂದರೆ ಅದಕ್ಕೆ ಚಿತ್ರವನ್ನು ಬಿಡಿಸಿದವರು ಮಡಿಕೆಗೆ. ಮಡಿಕೆಗಳನ್ನು ಧಾನ್ಯಗಳನ್ನು ಶೇಖರಣೆ ಮಾಡೋದಕ್ಕೆ ಬಳಸ್ತಾ ಇದ್ರು. ಧಾನ್ಯಗಳನ್ನೆಲ್ಲ ಸ್ಟೋರ್ ಮಾಡಬೇಕಲ್ಲ, ಈಗೆಲ್ಲ ನೀವೆಲ್ಲ ಪ್ಲಾಸ್ಟಿಕ್ ಟಬ್ಬಲ್ಲಿ ತುಂಬಿಡ್ತಿದ್ರಲ್ಲ, ಆವಾಗ ಅವರು ಮಣ್ಣಿನ ಮಡಿಕೆಯಲ್ಲಿ ತುಂಬಿಡ್ತಾ ಇರ್ತಿದ್ರು. ಇವುಗಳಲ್ಲಿ ಅಕ್ಕಿ, ಗೋಧಿ ಇನ್ನಿತರ ದವಸ ಧಾನ್ಯಗಳನ್ನು ಬೇಯಿಸಲಾಗ್ತಿತ್ತು. ಕೆಲವು ಮಡಿಕೆಗಳಲ್ಲಿ ಅವರು ಆಹಾರವನ್ನು ಬೇಯಿಸೋದಕ್ಕೂ ಸಹ ಬಳಸ್ತಾ ಇದ್ರು. ಈ ಕಾಲಮಾನದ ಅಂದರೆ ಈ ಕಾಲದ ಮನುಷ್ಯನು ಬಟ್ಟೆ ನೇಯೋದನ್ನು ಸಹ ಕಲ್ತಿದ್ದ. ಏನನ್ನ ಕಲ್ತಿದ್ದ?
ಬಟ್ಟೆ ನೇಯೋದನ್ನ.
ಹಾಂ ಮಕ್ಕಳೇ, ಇವಾಗೆಲ್ಲ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ಈ ಪಾಠ ಮುಗಿಯುತ್ತೆ. ಎರಡನೇ ಪಾಠ ಭರತ ವರ್ಷ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ನಾವೇನೆಲ್ಲ ತಿಳ್ಕೊಂಡ್ವಲ್ವಾ? ಭಾರತ ಒಂದು ಉಪಖಂಡ ಹಾಗೂ ಪರ್ಯಾಯ ದ್ವೀಪ, ಭಾರತದ ಭೌಗೋಳಿಕ ಲಕ್ಷಣಗಳೇನು, ಭಾರತದ ನೆರೆಯ ರಾಷ್ಟ್ರಗಳು ಯಾವ್ದ್ಯಾವುದು, ಚರಿತ್ರೆಯ ಪೂರ್ವಕಾಲದಲ್ಲಿನ ಮಾನವನ ಜೀವನ ಶೈಲಿ, ಹಾಗೆಯೇ ಭಾರತದಲ್ಲಿ ಚರಿತ್ರೆಯ ಪೂರ್ವಕಾಲದ ಶಿಲಾಯುಗಗಳು, ಇದ್ರ ಬಗ್ಗೆ ನಾವು ಡೀಟೇಲಾಗಿ ತಿಳ್ಕೊಂಡ್ವಿ ಅಲ್ವಾ? ಆಯಿತು ಮಕ್ಕಳೇ, ಹಾಗಾದರೆ ಮುಂದಿನ ತರಗತಿಯಲ್ಲಿ ನಾನು ಇದರ ಅಭ್ಯಾಸ ಭಾಗಕ್ಕೆ ನೋಟ್ಸನ್ನು ಕೊಡ್ತೇನೆ. ನೀವೆಲ್ಲರೂ ಬರ್ಕೊಂಡು ಚೆನ್ನಾಗಿ ಓದಬೇಕು. Okay, thank you.
Thank you, ma'am.